ಜಯಮ್ಮ, ಜಯಮ್ಮ, ಬಾರಿ ಇಲ್ಲಿ. ಏನದ್ಕೆ ಕರ್ದಿದ್ದು? ಯಾಕೆ? ಏನು ಇಲ್ಲ, ಮಾರಮ್ಮ ಗುಡಿ ತಕ ಹೋಗೋಣ ಅಂತ ಕರ್ದನಮ್ಮ. ಬತ್ತೀಯ, ಹೋಗ್ ಬರೋಣ? ಹಾ, ಮಾರಮ್ಮನ ಗುಡಿ ತಕ ಯಾಕದ್ಕೆ? ಯಾಕೂ ಇಲ್ಲ ಕಣೆ, ಸುಮ್ನೆ ಕೈ ಮುಗ್ದು ಬರೋಣ ಅಂತನ. ಹೋಗಿ ಒಂದ್ ಕ್ಷಣ ಹೊತ್ತು ಕುಕ್ಕೊಂಡು ಬಂದ್ರೆ ಮನ್ಸಿಗೆ ನೆಮ್ಮದಿನೂ ಇರುತ್ತೆ ಅಂತನ ಹೋಗಿ ಬರ್ತೀನಿ ದಿನಾನ. ಹಾ, ಈ ಒಂದ ವಾರದಿಂದ ಹೋಗ್ತಾ ಇದ್ದೀನಿ. ಅದಕ್ಕೆ ಇವತ್ತು ನೀನ್ ಬಂದಿದ್ದಲ್ಲ, ನೀನು ಕರ್ಕೊಂಡು ಹೋಗೋಣ ಅಂತ ಕರ್ದೆ. ಬಾ, ಹೋಗ್ ಬರೋಣ, ಇನ್ನೇನ್ ಮಾಡ್ತೀಯ ಮನೆಯಾಗಿ? ಹೌದಾ, ಒಂದ್ ವಾರದಿಂದನಾ? ಯಾಕದ್ಕೆ? ಯಾಕೆ, ನಿಮ್ಗೆ ಏನಾದ್ರೂ ಬೇಜಾರಾಗೈತಾ? ಹಾ, ನಾನು ಬಂದಾಗಿಂದ ನೋಡ್ತಲೇ ಇದ್ದೀನಿ, ಯಾಕೋ ಸಪ್ಪಗಿರ್ತೀರಪ್ಪ. ಹಾ, ನಿಮ್ ಮಖದಲ್ಲಿ ನಗುನೇ ಕಾಣಿಸ್ತಾ ಇಲ್ಲ. ಹಾ, ಮುಂಚೆ ತರ ನೀವು ಲವಲವಿಕೆಯಿಂದ ಇಲ್ಲ ಅತ್ತಿಗೆ. ಏನಾಯ್ತು ಅತ್ತೆ? ಅದೇನು ಇಲ್ಲ ಕಣೆ ಜಯಮ್ಮ, ಎಲ್ಲ ಮಕ್ಕಳೆಲ್ಲನ ನಮ್ ಕಷ್ಟಕ್ಕೆ ಆಗ್ತಾರೆ ಅಂತೇಳಿ ನಾನು ಸಂತೋಷವಾಗಿದ್ದೆ. ಆದ್ರೆ ಏನ್ ಮಾಡೋದು, ಯಾವ ಮಕ್ಕಳು ಆಗಲ್ಲ ಅಂಬೋದು ಗೊತ್ತಾಯ್ತಲ್ಲ, ಅದಕ್ಕೆ ಬೇಜಾರು. ಅದಕ್ಕೆ ಗುಡಿಯಕ್ಕಾದ್ರೂ ಹೋಗಿ ಒಂದ್ ಸಣ್ಣ ಹೊತ್ತು ಕುಕ್ಕೊಂಡಿದ್ದು, ಹಾ, ಬಂದ್ರೆ ಮನ್ಸಿಗೆ ನೆಮ್ಮದಿ ಅದು ಸಿಗುತ್ತೆ ಅಂತನ ಹೋಗ್ತೀನಿ ದಿನ ಈಟತ್ನಾಗ. ಹಾ. ಅಯ್ಯೋ, ಯಾಕತ್ಗೆ? ಅಲ್ಲ, ರಾಜ ಬೇರೆ ಮನೆ ಮಾಡ್ಕೊಂಡು ಹೋದ್ರೆ ಏನಂತೆ? ನಿಮ್ ಮಗಳು ಇಲ್ವಾ, ನೇತ್ರ ಇಲ್ವಾ? ಏನೇ ಕಷ್ಟ ಬಂದ್ರು ಅವಳೇ ತಾನೇ ನಿಮ್ಮನ್ ಬಂದು ನೋಡ್ಕೊಂಬಾಳು. ಅವಳಿದ್ದಾಗ ನೀನ್ ಯಾಕೆ ಚಿಂತೆ ಮಾಡ್ತೀಯಾ? ಮಗಳೇ ನೋಡ್ಕೊಂತಾಳೆ ಬಿಡು, ಮಗ ಇಲ್ಲ ಅಂತ ಹೇಳಿ ಯಾಕೆ ಯೋಚನೆ ಮಾಡ್ತೀಯಾ? ಹ್ಞೂ ಕಣೆ ಜಯಮ್ಮ, ನಾನು ಇಷ್ಟು ದಿನ ನನ್ನ ಮಗಳಾದ್ರೂ ಇದ್ದಾಳಲ್ಲ, ಮಗ ಇಲ್ದಿದ್ರೆ ಹೊಟ್ಟೆ ಹೊತ್ತು ಅಂತೇಳಿ ನೆಮ್ಮದಿಯಾಗಿದ್ದೆ. ಆದ್ರೆ ಈಗ ಮಗಳೂ ಇಲ್ದಂಗ ಆಗಿದ್ದಾಳೆ, ಅದಕ್ಕೆ ನಾನು ಚಿಂತೆ ಮಾಡ್ತಾ ಇರೋದು. ಮಗಳೂ ಇಲ್ವಾ? ಇದೇನದ್ಕೆ ಹಿಂಗ್ ಹೇಳ್ತಾ ಇದ್ರ? ಇದ್ದಾಳಲ್ಲ ನೇತ್ರ, ಅವಳಿಗೇನಾಗೈತೆ? ಚೆನ್ನಾಗಿದ್ದಾಳೆ ತಾನೇ? ಚೆನ್ನಾಗೈದಾಳಮ್ಮ, ಚೆನ್ನಾಗೈದಾಳೆ. ಆದ್ರೆ ನಾ ಒಂದ್ ಕಣ್ಣಂಗೆ ಇಲ್ವಲ್ಲ, ಅದೇ ಬೇಜಾರು. ಏನ್ ಮಾಡೋದು? ಯಾಕದ್ಕೆ, ಏನಾಯ್ತು? ಹಾ, ಏನ್ ಮಾಡಿಳ ಅವಳ ನೇತ್ರ ಅಂತದ್ದ ಬೇಜಾರಾಗಂತದ್ದ? ಏನ್ ಮಾಡಿಳು ಅಂತ ನಾ ಹೋಗ್ತಾ ಹೋಗ್ತಾ ಹೇಳ್ತೀನಿ, ಬಾ ಹೋಗೋಣ. ಹಾ, ಇಲ್ಲೇ ಮಾತಾಡ್ಕೊಂಡು ನಿಂತ್ಕೊಂಡ್ರೆ ಇಲ್ಲೇ ಒತ್ತೋಗುತ್ತೆ. ಆ ಹೋಗಿ ಕೈ ಮುಗ್ದು ಬರೋಣ. ಹೋಗ್ಬೇಕಾರೆ ಹೇಳ್ತೀನಿ ದಾರಿಗೆ. ಅಯ್ಯೋ, ಕೂಲಿ ಹೋಗ್ಬೇಕಲ್ಲಪ್ಪ. ಹಳೆ ಕೂಲಿಯರೆಲ್ಲ ಹೋಗಿದ್ರೆ ಅನ್ಸುತ್ತೆ. ನನ್ನ ಸೊಸೆನೂ ನಾನು ಬಿಟ್ಟು ಅದೇ ಹೋಗ್ಯವಳೆ. ನಾನು ಒಬ್ಳೆ ಹೋಗ್ಬೇಕೀಗ ಅಲ್ಲಿಗ ನಾನು ನಡ್ಕೊಂಡು. ಏನೇ ಸಾಕಮ್ಮ, ಎಲ್ಲಿಗೆ ಹೋಗ್ತಾ ಇದೀಯೇ? ಮೋರೆ, ಇನ್ನೆಲ್ಲಿಗೆ ಹೋಗೋಣ? ಕೂಲಿ ಹೋಗ್ತಾ ಇದ್ದೀನಿ ಅಮ್ಮೋರೆ. ನೀವೆಲ್ಲಿಗೆ ಹೋಗ್ತಾ ಇದ್ದೀರಾ? ಜಯಕಯ್ಯ, ಯಾವಾಗ ಬಂದೆ? ನಾವು ಮಾರಮ್ಮ ಗುಡಿ ತಕ ಹೋಗಿ ಕೈ ಮುಗ್ದು ಬರೋಣ ಅಂತ ಹೋಗ್ತಾ ಇದೀವಮ್ಮ. ಹಾ, ಜಯಮ್ಮ ನೆನ್ನೆ ಬಂದ್ಲು. ಅಲ್ಲ ಕಣೆ ಸಾಕಮ್ಮ, ನೀನು ಕೂಲಿ ಹೋಗ್ತೀಯಾ? ಹ್ಞೂ ಕಣ್ ಜಯಕಯ್ಯ, ಏನ್ ಮಾಡೋದು, ಹೋಗ್ಲೇಬೇಕಲ್ಲ, ಸಂಸಾರ ಆಗ್ಬೇಕಲ್ಲ, ನಡಿಬೇಕಲ್ಲ ಜೀವನ, ಅದಕ್ಕೆ ಹೋಗ್ತಾ ಇದ್ದೀನಿ. ಹಾ, ಅಲ್ವೇ, ಅವಾಗ ಒಂದ್ ದಿವಸ ಕೂಲಿ ಹೋಗೋದ್ ನೋಡಿರ್ಲಿಲ್ಲ, ಈಗೇನು ಹೊಸ್ದಾಗಿ ಕೂಲಿನ ಹೋಗ್ತಾ ಇದೀಯಾ? ಹಾ, ದೇವ್ರು ಒಳ್ಳೆ ಬುದ್ಧಿ ಕೊಟ್ಟಿರಂಗ ಇದ್ದಾನೆ. ದೇವರಲ್ಲ ಕಣೆ ಜಯಮ್ಮ ಕೊಟ್ಟಿರೋದು ಒಳ್ಳೆ ಬುದ್ಧಿನ. ಸೊಸೆ ಸೊಸೆ ಬಂದೇಳಲ್ಲ, ಅವಳು ಇವಳನ್ನ ಬೆಂಡೆತ್ತುತ್ತಾ ಇದ್ದಾಳೆ ಕೂಲಿ ಕರ್ಕೊಂಡೋಗಿ. ಹಾ, ದಿನ ಕೂಲಿ ಹೋದ್ರೇನೆ ಮುದ್ದೆ ಇಕ್ಕದು, ಇಲ್ದಿದ್ರೆ ಮುದ್ದೆ ಇಲ್ಲ ಸಾಕಮ್ಮಗೆ. ಅದಕ್ಕೆ ಮತ್ತೀಗ <laughs> ಸೊಸೆ ಹೇಳ್ದಂಗೆ ಕೇಳ್ಕೊಂಡು ಕೂಲಿ ಹೋಗ್ತಾ ಇದ್ದಾಳೆ. ಏನು ಮಾಡಕ್ಕಾಗಲ್ಲ, ಅನುಭವಿಸ್ಬೇಕು. ಸಾಕಮ್ಮ ಮೊದ್ಲೆಲ್ಲ ನಾ ಕೂಲಿ ಹೋದಾಳೆ ಅಲ್ಲ ಒಂದ್ ದಿವಸನೂ. ಹಾ, ಏನಾನ ಮಂತ ಏನಾನ ಕೆಲಸ ಇದ್ರೆ ಮಾಡ್ಕೊಡಾಳು ಅಷ್ಟೇನೆ. ಈಗ ನೋಡು, ಸೊಸೆ ಹೇಳ್ದಂಗೆ ಕೇಳ್ತಾ ಇದ್ದಾಳೆ.
ಏನು ಮಾಡಕ್ಕಾಗಲ್ಲ ಅಮ್ಮೋರೆ, ಅಂತ ಸೊಸೆ ಬಂದೇವಳು ಗಟ್ವಾಣಿ ಗಟ್ವಾಣಿ ಗಯ್ಯಾಳಿ ಗಯ್ಯಾಳಿ ಗಂಗಿ. ಹಾ, ಏನು ಮಾಡಕ್ಕಾಗಲ್ಲ. ಕೂಲಿ ಹೋಗ್ಲಿಲ್ಲ ಅಂತಂದ್ರೆ ಮುದ್ದೆ ಇಕ್ಕಲ್ಲ ಅಂತಾಳೆ. ಹಾ, ಮನೆಗೆ ಬರ್ಬೇಡ ಅಂತಾಳೆ. ಅದಕ್ಕೆ ಹೋಗ್ತೀನಿ. ಹಾ, ಏನಾನ ಜೋರಾಗಿ ಮಾತಾಡಿದ್ರೆ ನನ್ನೇನೆ ಕೈ ತಿರುಗಿಸ್ಬಿಡ್ತಾಳ ಅವಳು ಅಂತಾಳ ಅವಳು. ಹಾ, <laughs> ಒಳ್ಳೆ ಸೊಸೆನೆ ತಂದಿದ್ಯಾ ಸಾಕಮ್ಮ. ಹಾ, ಹ್ಞೂ ಸರಿ ಬರ್ತೀನಿ, ಒತ್ತಾಗುತ್ತೆ ತಿರ್ಗಾ. ಆಮೇಲೆ ತಿರ್ಗಾ ತಡವಾಗಿ ಹೋದ್ರೆ ಅಲ್ಲಿ ಬೈತಾರೆ ಹೊಲ್ದಾರು. ಹ್ಞೂ, ನನ್ನ ಸೊಸೆ ಬೇರೆ ಜಾಲ್ದ್ ಬಾ ಅಂತ ಹೇಳೋದ್ಲು, ಹೋಗ್ಬೇಕು. ಹ್ಞೂ ಸರಿ ಹೋಗಮ್ಮ, ಹೋಗು ಹೋಗು. ಹೇಳಿ ಅತ್ಗೆ, ನೇತ್ರ ಏನ್ ಮಾಡಿಳು ಅಂತನ? ಏನ್ ಮಾಡಿಳು ಅಂತಂದ್ರೆ, ಮೊನ್ನೆ ನಾನು ಚೆನ್ನಾಗಿಲ್ಲ ಅಂತ ಹೇಳಿದ್ನಲ್ಲ, ಆವಾಗ ಬಂದ್ಲು ನೇತ್ರ. ಆವಾಗ ಏನಮ್ಮ ಇದ್ಕಿದ್ದಂಗೆ ಬಂದಿದ್ಯಾ, ನನಗೆ ಚೆನ್ನಾಗಿಲ್ಲ ಅಂತ ಯಾರು ಹೇಳಿರು ಅಂತಂದ್ರೆ, ನನಗೆ ಕನಸು ಬಿದ್ದಿತ್ತು ಕಣಮ್ಮ, ಕೆಟ್ಟ ಕನಸು, ನಿನ್ಗೇನೋ ತೊಂದರೆ ಆಗೈತೆ ಅಂತ, ನಾ ಅದಕ್ಕೆ ಓಡ್ ಬಂದೆ ಅಂತ ಅಂದ್ಲು. ಹಾ, ಆಮೇಲೆ ನೋಡಿರೆ ಅವಳು ಬಂದಿರೋದು ಆಸ್ತಿ ಬರಸ್ಕಮಕ್ಕೆ. ಹಾ, ಅದಕ್ಕೇನೆ ಮಗಳೂ ಇಲ್ದಂಗ ಆದ್ಲಲ್ಲ ಮಗಳು ನೋಡು, ಅವಳು ಆಸ್ತಿ ಬರಸ್ಕೆಮಕ್ ಬಂದು ನನ್ ತಗೆ ಸುಳ್ಳು ಸುಳ್ಳು ಹೇಳ್ಬಿಟ್ಲು. ಹಾ, ಅದಕ್ಕೇನೆ ನನಗೆ ಬೇಜಾರಾಗೈತೆ ಅವಳ ಮೇಲೆ. ಹಾ, ಅವಳು ಹೋಗ್ಬೇಕಾರೆ ಮಾತನ್ನು ಆಡಿಸ್ಲಿಲ್ಲ ಸರಿಯಾಗಿ, ಅದೇ ಹೋದ್ಲು ಅವಳನ್ನು ಬೇಜಾರು ಮಾಡ್ಕೊಂಡು ಊರಿಗೆ. ಅಯ್ಯೋ ಅತ್ತಿಗೆ, ಅಲ್ಲ ಅವಳ ಆಸ್ತಿ ಕೇಳೋದಾಗೆ ತಪ್ಪೇನೈತೆ ಹೇಳ್ರಿ? ನಿಮ್ಮ ನೋಡ್ಕೊಂತ ಇರೋದು ಅವಳೇ ತಾನೇ. ಹಾ, ಸುಮ್ಮನ ಅವಳಿಗೆ ಕೊಡ್ರಿ ಆಸ್ತಿನ. ಹಾ, ಅವಳಿಗೆ ಕೊಡದೆ ಇನ್ಯಾರಿಗೆ ಕೊಡ್ತೀರಾ? ನಿಮ್ಮ ಮಗು ಕೊಡ್ಬೇಕು ಅಂತ ಆಸೆನಾ ನಿನ್ಗೆ? ಯಾರಾದ್ರೂ ತಾಮ್ಲೇಳಮ್ಮ, ನನಗೆ ಯಾ ಮಗ ಬೇಡ ಮಗಳು ಬೇಡ, ಸದ್ಯ ನೆಮ್ಮದಿಯಾಗಿದ್ರೆ ಸಾಕು ಅಮ್ಮಂಗಾಗೈತಿ ಇವಾಗ. ಹಾ, ಬಾ ಹೋಗೋಣ. ಅಯ್ಯೋ ನೇತ್ರ ನೋಡು ಎಂತ ಕೆಲಸ ಮಾಡ್ಕೊಂಡಿದ್ದಾಳೆ. ಅಲ್ಲ, ಎಂತ ಒಳ್ಳೆ ಅವಕಾಶ, ನಮ್ಮ ಅಣ್ಣನ ಇಡೀ ಆಸ್ತಿಗೆ ಯಜಮಾನಿ ಆಗ್ಬೋದಾಗಿತ್ತು. ಒಂದೇ ಒಂದು ಸುಳ್ಳು ಹೇಳಿ ನೋಡು ನಮ್ಮತ್ತಿಗೆ ಬೇಜಾರು ಮಾಡ್ಕೊಂಡಿದ್ದಾರೆ. ಥು, ಈ ನೇತ್ರಗೆ ಬುದ್ಧಿನೇ ಇಲ್ಲ ಅನ್ಸುತ್ತೆ. ಹಾ, ಉಪಾಯವಾಗಿ ಏನಾದ್ರೂ ಮಾಡಿ ಆಸ್ತಿ ಬರಸ್ಕೊಂಬದ್ ಬಿಟ್ಟು ಏನೇನೋ ಎಡವಟ್ಟು ಮಾಡ್ಕೊಂಡಿದ್ದಾಳೆ. ಬಾರೆ ಜಯಮ್ಮ, ಯಾಕೆ ಅಲ್ಲೇ ನಿಂತ್ಕೊಂಡೆ? ಬಾ ಹೋಗೋಣ ಜಲ್ ಜಲ್ದು. ಹ್ಞೂ ಬಂದೆ ಅದಕ್ಕೆ, ನಡಿ ನಡಿ ಬರ್ತೀನಿ. ಮಾರಮ್ ತಾಯಿ, ನಮ್ಮ ಅತ್ತೆಗೆ ಒಳ್ಳೆ ಬುದ್ಧಿ ಕೊಟ್ಟು ಆದಷ್ಟು ಬೇಗ ನಮ್ಮ ಮನೆಗೆ ಬರಂಗ್ ಮಾಡಮ್ಮ. ಜನಗಳು ಒಬ್ಬೊಬ್ರು ಒಂದೊಂದು ಮಾತಾಡ್ತಾರೆ. ನಾನೇ ಬಂದು ಈ ಮನೆಗೆ ನಮ್ಮ ಅತ್ತೆನ ಹೊರಕ್ ಹಾಕಿದ್ದೀನಿ ಅಂತ ಮಾತಾಡ್ತಾರೆ ಎಲ್ಲರೂ. ಅದನ್ನ ಕೇಳಿದ್ರೆ ನನಗೂ ಬೇಜಾರಾಗುತ್ತೆ. ಏನ್ ಮಾಡೋದು? ಓಹೋ, ಇವಳು ಬಂದ್ಬಿಟ್ಟವಳೆ ಲಕ್ಷ್ಮಿ. ಹಾ, ಹ್ಞೂ ಬರ್ತಾರಮ್ಮ, ದೇವಸ್ಥಾನ ಅಂದಮೇಲೆ ಎಲ್ಲರೂ ಬರ್ತಾರೆ. ಇವಳು ಬರ್ತಾಳೆ, ಇನ್ನೊಬ್ರು ಬರ್ತಾರೆ. ಬಾ, ನಮ್ಗೆ ಯಾಕೆ ಬೇಕು? ಕೈ ಮುಗ್ದು ಒಂದ್ ಸಣ್ಣ ಹೊತ್ತು ಕುಕ್ಕೊಂಡಿದ್ದು ಹೋಗೋಣ. ಏನೇ ಜಯಮ್ಮ, ಚೆನ್ನಾಗಿದೀಯಾ? ಯಾವಾಗ ಬಂದೆ? ಹಾ, ನಾನ್ ಚೆನ್ನಾಗಿದ್ದೀನಿ, ನೀನ್ ಚೆನ್ನಾಗಿದೀಯಾ? ನೀನ್ ಚೆನ್ನಾಗಿದ್ದೇ ಇರ್ತೀಯ ಬಿಡು. ಹಾ, ಯಾಕೆ ಹಂಗಂತೀಯ ಜಯಮ್ಮ? ಯಾಕೆ ಅಂದ್ರೆ, ಅಲ್ಲ ಬಂದು ಆಲೇನೆ ನಿಮ್ಮ ಅತ್ತೆನೆ ನೀನು ಮನೆ ಬಿಟ್ಟು ಓಡಿಸಿದ್ಯಲ್ಲ, ಅದಕ್ಕೇನೆ ಚೆನ್ನಾಗಿಲ್ದಂಗಿರ್ತೀಯ. ನಿನಗೆ ಇನ್ನೇನು ಅತ್ತೆ ಕಾಟ ಇಲ್ಲ, ಮಾವನ ಕಾಟ ಇಲ್ಲ, ಯಾರು ಇಲ್ಲ, ನಾದಿನೂ ಇಲ್ಲ. ಹಾ, ಅತ್ತೆನು ಮನೆ ಬಿಟ್ಟು ಓಡಿಸಿದ್ಯಾ, ನಾದ್ನಿ ಇನ್ನೇನು ತವ್ರ ಮನೆಗೆ ಬರ್ದಂಗ್ ಮಾಡ್ಬಿಟ್ಟಿದ್ಯಾ. ಇನ್ನೇ ನಿಂದೆ ರಾಜ್ಯಭಾರ ಮನೆಯಾಗೆ, ಅದಕ್ಕೆ ನೆಮ್ಮದಿಯಾಗಿ ಚೆನ್ನಾಗಿ ಇದ್ದೆ ಇನ್ನೇನಾಗುತ್ತೆ ಅಂತ ಹೇಳಿದ್ದು. ಹಾ.
ಏ ಜಯಮ್ಮ, ಏನ್ ಮಾತಾಡ್ತಾ ಇದೀಯ ನೀನು? ಹಾ, ಮೈ ಮೇಲೆ ಪ್ರಜ್ಞೆ ಇಟ್ಕೊಂಡು ಮಾತಾಡು. ನಾನೇಕೆ ಓಡ್ಸಣ ನಮ್ಮ ಅತ್ತೆನ? ನಮ್ಮ ಅತ್ತೆನಿ ಜಗಳ ಮಾಡ್ಕೊಂಡು ಹೋಗಿರೋದು, ಮಗಳ ಮನೆಗೆ ಹೋಗ್ತೀನಿ ಅಂತಾನ. ನಾನೇನು ಮನೆ ಬಿಟ್ಟು ಹೋಗು ಅಂತ ಹೇಳಿಲ್ಲ. ಸುಮ್ಮನ ಬಾಯಿಗೆ ಬಂದಂಗೆ ಮಾತಾಡ್ಬೇಡ, ಯಾರೋ ಏನೋ ಹೇಳಿದ್ರು ಅಂತ ಹೇಳಿ. ಹಾ, ನಿನಗೆ ಏನು ಗೊತ್ತಿಲ್ಲ ನಮ್ಮ ಮನೆ ವಿಷಯ, ಸುಮ್ಮನೆ ಮಾತಾಡಕ್ ಬರ್ಬೇಡ. ಏನೋ ಊರಿಗೆ ಬಂದಿದ್ಯಲ್ಲ, ಎದ್ರಕಂಡ್ರು ಮಾತಾಡ್ಸ್ಲಿಲ್ಲ ಅಂತ ನಾ ಬೈಕೆಂತೀಯ ಅಂತ ಹೇಳಿ ಮಾತಾಡ್ಸಿರೆ ಹೆಂಗ್ ಬೇಕು ಹಂಗ್ ಮಾತಾಡ್ತೀಯ? ಆಹಾಹಾಹಾಹಾ. ಸಿಟ್ ನೋಡ ಹೆಂಗ್ ಬರುತ್ತೆ. ಅದೇನೋ ಹೇಳ್ತಾರಲ್ಲ, ಇರೋದಿದ್ದಂಗೆ ಹೇಳಿರೆ ಕೆಡ್ದಂತ ಕೋಪ ಅಂತೆ. ಹಾ, ಅತ್ತೆನ ಮನೆ ಬಿಟ್ಟು ಓಡ್ಸಿರೋದು ನಿಜ ತಾನೇ? ಹಾ, ನಿಜ ಹೇಳಿರೆ ನೀನ್ ಯಾಕೆ ಇಷ್ಟೊಂದು ಸಿಟ್ ಮಾಡ್ಕೊಂತೀಯ? ಮನೆ ಅಂದ್ಮೇಲೆ ಎಲ್ಲಾರ ಸಂಸಾರದಾಗುನು ಜಗಳ ಅದು ಇದು ಬಂದೇ ಬರ್ತವೆ. ಹಂಗಂತ ಹೇಳಿ ಬಾಯಿಗೆ ಬಂದಂಗೆ ಮಾತಾಡ್ಬೇಡ. ಸುಮ್ನೆ ಹೋಗು, ದೇವಸ್ಥಾನಕ್ಕೆ ಬಂದಿದ್ಯಾ, ಕೈ ಮುಗ್ದು ಹೋಗದ್ ಕಲ್ತ್ಕ. ಸುಮ್ನೆ ನಾನ್ ಕೂಟೆ ಬೈಸ್ಕೊಂಡು ಹೋಗ್ಬೇಡ. ನಡಿಯೇ ಜಯಮ್ಮ, ಸುಮ್ನೆ ಅತ್ತ, ಅವಳ ತಗೆ ಏನ್ ಮಾತಾಡ್ತೀಯ? ಹಾ, ನಡಿ ಸುಮ್ಮನೆ. ಕೈ ಮುಗ್ದೋಗೋಣ ಅಂತ ಹೇಳಿ ನಾನ್ ಕರ್ಕೊಂಬಂದ್ರೆ ಇವಳೊಬ್ಳು ಅವಳು ಕೂಡ ಜಗಳ ಮಾಡ್ಕೊಂಡು ನಿಂತೇಳಿ. ಹಾ, ನಡಿ. ಅಯ್ಯೋ ಅದಕ್ಕೆ ಅವಳಿಗೆ ಯಾಕೆ ನೀವ್ ಹೆದರ್ಕೆಂತೀರಾ? ಹಾ, ಹೆದರಿಕೆ ಬೇಡ, ಸುಮ್ನಿರಿ, ನಾನೇ ಇದ್ದೀನಿ. ಹಾ, ಇವಳಿಂದನ ನಿಮ್ಗೂ ನಮ್ಮ ಅಣ್ಣಗೂ ನೇತ್ರಮ್ಗೂ ಎಷ್ಟೆಲ್ಲ ತೊಂದರೆ ಆಗೈತಿ ಹೇಳು. ಹಾ, ಅಂತೊಳಗೆ ನಾವ್ ಹೆದರಿಕೆ ಬೇಕೆ? ಧೈರ್ಯವಾಗಿ ಮಾತಾಡ್ಸ್ಬೇಕು, ಮಾತಾಡ್ಬೇಕು. ಅವಾಗ್ಲೇ ಮತ್ತೀಗ ಇಂಥವ್ರನ್ನೆಲ್ಲನ ಅದ್ಬಸ್ನಾಗ ಇಡಕ್ಕಾಗದು. ಹೆದ್ರಿಕೊಂಡ್ರೆ ಎದ್ರಸ್ತಿರ್ತಾರೆ. ಸುಮ್ನಿರ್ರಿ, ನೀವೇನು ತಲೆ ಕೆಡಿಸ್ಕೊಂಬಕ್ ಹೋಗ್ಬೇಡ್ರಿ. ಅಯ್ಯೋ, ನಾನ್ ಯಾಕೆ ಹೆದರಿಕೆ ಮನ? ನಾನು ಯಾರಿಗೂ ಹೆದರಿಕೆ ಅಂತಾಳಲ್ಲ. ಹಾ, ಸುಮ್ಮನೆ ನಡಿ. ನಾನು ನಿಮ್ಮನೆ ವಿಷಯ ಮಾತಾಡಿದ್ರೆ ನಿನಗೆ ಸಿಟ್ಟು ಬರಲ್ವಾ? ಸುಮ್ಮನೆ ಹೋಗು, ಕಂಡಾರ್ ಮನೆ ವಿಷಯ ಕಟ್ಕೊಂಡು ನಿನಗೇನಾಗ್ಬೇಕು? ಹಾ, ನಾನೇನು ನಿನ್ನಂಗೆ ಯಾವ ಅತ್ತೆನೂ ಮನೆ ಬಿಟ್ಟು ಓಡಿಸಿಲ್ಲ ಕಣೆ. ನಮ್ಮ ಅತ್ತೆ ನಾನು ಚೆನ್ನಾಗೇ ನೋಡ್ಕೊಂತ ಇದ್ದೀನಿ. ಹಾ ಹಾ, ನಿಮ್ಮ ಅತ್ತೆನ ನೀನು ಚೆನ್ನಾಗೇ ನೋಡ್ಕೊಂತ ಇದೀಯ, ನನ್ಗೂ ಗೊತ್ತೈತಿ. ನಿಮ್ಮ ಅತ್ತೆ ನನಗೂನು ಹೇಳಿದ್ದಾರೆ, ನೀನು ಹೆಂಗ್ ಸಂಸಾರ ಮಾಡ್ತೀಯ, ಹೆಂಗ್ ಕೆಲಸ ಮಾಡ್ತೀಯ ಅಲ್ಲಿ ಅಂತ. ಹಾ, ನಿನ್ ಗಂಡನು ನಿಮ್ಮ ಅತ್ತೆನು ದಿನ ಮಕ್ಕುಗೀತಾ ಇರ್ತಾರೆ ಎಂಬುದು ನನಗೂ ಚೆನ್ನಾಗಿ ಗೊತ್ತೈತಿ. ಅಲ್ಲ, ನಿನ್ ಮಗಳು ಮದ್ವೆ ಆದ್ಮೇಲೆ ಗಂಡನ ಮನೆಗೆ ಯಾಕೆ ಹೋಗಿರ್ಲಿಲ್ಲ ಹೇಳು ಒಂದ್ ತಿಂಗಳು? ಹಾ, ಅದನ್ನ ಹೇಳು. ನಿನಗೇನೆ ಗೊತ್ತು, ನಿನಗೇನ್ ಗೊತ್ತು? ಹಾ, ಮುಚ್ಕೊಂಡು ಹೋಗು. ಓಹೋ, ನನ್ನ ಮಗಳು ಸುದ್ದಿ ಬೇರೆ ಮಾತಾಡಕ್ ಬರ್ತಾಳೆ ಇಲ್ಲಿ. ನಮ್ಮ ಮಗಳು ಸುದ್ದಿ ಕಟ್ಕೊಂಡು ನಿನಗೇನೆ ಆಗ್ಬೇಕು? ಹಾ, ಅವಳು ಎಲ್ಲಾದ್ರೂ ಇರ್ತಾಳೆ, ಗಂಡನ ಮನೆಗಾದ್ರೂ ಇರ್ತಾಳೆ, ತವ್ರ ಮನೆಗಾದ್ರೂ ಇರ್ತಾಳೆ. ಅದನ್ನ ಕೇಳಕ್ಕೆ ನೀನ್ ಯಾವಳೆ? ಆಹಾಹಾಹಾ, ನಿನಗ್ ನೋಡು ಹೆಂಗ್ ಸಿಟ್ಟು ಬರುತ್ತೆ ನಿಮ್ಮ ಮನೆ ವಿಷಯ, ನಿಮ್ಮ ಮಗಳ ಮನೆ ವಿಷಯ ಕೇಳಿದಿಕ್ಕೆ. ಹಾ, ಇದ್ದಾರ್ಗು ಹಂಗೆ ಮತ್ತೀಗ ಅವ್ರ ಮನೆ ವಿಷಯನ ಕೇಳಕ್ ಹೋಗ್ಬಾರ್ದು. ಅವ್ರ ತಾಪತ್ರಯ, ಅವ್ರ ಸಮಸ್ಯೆ ಅವ್ರಿಗೆ ಗೊತ್ತಿರುತ್ತೆ. ಗೊತ್ತಿಲ್ಲದೆ ಸುಮ್ನೆ ಬಾಯಿಗೆ ಬಂದಂಗೆ ಮಾತಾಡ್ಬೇಡ, ಸುಮ್ಮನೆ ಹೋಗು. ಏ ನಡಿಯ ಜಯಮ್ಮ, ಅವಳ ಏನ್ ಮಾತಾಡ್ತೀಯ? ಹಾ, ಅವಳ ಹಂಗೇನೆ ಕಾಲ್ ಕೆರ್ಕೊಂಡ್ ಜಗಳಕ್ ಬರ್ತಾಳೆ, ನಡಿ ಸುಮ್ಮನೆ. ಛೇ ದೇವ್ರೇ, ಆದಷ್ಟು ಬೇಗ ನಮ್ಮತ್ತೆ ನಮ್ಮ ಮನೆಗೆ ಬರಂಗ್ ಮಾಡಪ್ಪ. ಹ್ಞೂ, ಇಂಥವ್ರ ಬಾಯೆಲ್ಲ ಮುಚ್ಚಿಸ್ಬೇಕು, ಬಾಯಿಗೆ ಬಂದಂಗೆ ಮಾತಾಡ್ತವೆ ವಿಷಯ ಗೊತ್ತಿಲ್ದೇನೆ. ಅಯ್ಯೋ, ಸುಮ್ಮನೆ ಇರಕ್ಕಾಗಲ್ವೇನೆ ಜಯಮ್ಮ? ಅವಳು ಕುಟಿ ಯಾಕೆ ಮಾತಾಡ್ತೀಯ? ಅವಳು ಮೊದ್ಲೇ ಜಗಳ ಗಂಟಿ ಎಂಬುದು ಗೊತ್ತೇ ಐತಿ. ದೇವಸ್ಥಾನಕ್ಕೆ ಕೈ ಮುಗಿಯಕ್ಕಂತ ಹೇಳಿ ಕರ್ಕೊಂಬಂದ್ರೆ ಅವಳು ಕುಟ್ ಜಗಳ ಮಾಡ್ಕೊಂಡು ನಿಂತವಳು ಎಲ್ಲಿ? ಹಾ, ಅದ್ಕೆ ಅವಳು ಜಗಳ ಗಂಟಿ ಆದ್ರೆ ನಾನು ದೊಡ್ಡ ಜಗಳ ಗಂಟಿ. ಹಾ, ನಾನೇನು ಸುಮಾರಾದಳಲ್ಲ. ಸುಮ್ಮನಿದ್ರೆ ಇನ್ನ ಕಾಲ್ ಕೆರ್ಕೊಂಡು ಬರ್ತಾಳೆ. ಅವಳನ್ನ ಅಲ್ಲೆಲ್ಲೇನೇನೆ ಮಕ್ಕುಗುದ್ರೆ ಮತ್ತೀಗ ನಮ್ಮ ಮನೆ ಸುದ್ದಿ ಬರಲ್ಲ, ನಮ್ಮ ಮನೆಯವ್ರ ಸುದ್ದಿ ಯಾರಿಗೂನು, ಹಾ, ಯಾತೂನು ಕೇಳ್ಕೊಂಡ್ ಬರಲ್ಲ. ಸರಿ ಸರಿ, ನಡಿಯಮ್ಮ, ಕೈ ಮುಗ್ದು ಒಂದ್ ಸಣ್ಣ ಹೊತ್ತು ಕುಕ್ಕೊಂಡು ಹೋಗೋಣ, ಸಾಕು ಮಾತಾಡಿದ್ದು.
ಓಕೆ ಸ್ನೇಹಿತರೆ, ಈ ವಿಡಿಯೋನ ಇಲ್ಲಿ ಮುಗಿಸ್ತಾ ಇದ್ದೀವಿ. ಈ ಕಥೆಯನ್ನು ಮುಂದುವರಿಯುತ್ತೆ. ನಿಮ್ಮೆಲ್ಲರಿಗೂ ಈ ವಿಡಿಯೋ ಇಷ್ಟ ಆದರೆ ಲೈಕ್ ಮಾಡ್ರಿ, ಶೇರ್ ಮಾಡ್ರಿ. ಇನ್ನು ಯಾರು ನಮ್ಮ ಚಾನಲ್ ಸಬ್ಸ್ಕ್ರೈಬ್ ಮಾಡ್ಕೊಂಡಿಲ್ಲ, ದಯವಿಟ್ಟು ಸಬ್ಸ್ಕ್ರೈಬ್ ಮಾಡ್ಕೊಳ್ರಿ. ಮುಂದಿನ ವಿಡಿಯೋದಲ್ಲಿ ಸಿಗ್ತೀವಿ. ನಮಸ್ಕಾರ.